ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಕೆಸುವಿನ ಎಲೆಯ ಪತ್ರೊಡೆ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಒಂದು 3/4 ಕಪ್ಪು ಅಕ್ಕಿ, ದೋಸೆ ಅಕ್ಕಿ ಆಗ್ಬೋದು, ಮತ್ತು ಅದಕ್ಕೆ 2 ಸ್ಪೂನ್ ಕಡಲೆಬೇಳೆ, ಮತ್ತು ತೆಂಗಿನ ತುರಿ ಅರ್ಧ ಕಪ್ಪು, ಖಾರಕ್ಕೆ ಒಂದು 4-5 ಒಣಮೆಣಸಿನಕಾಯಿ, ಬೇಕಾದ್ರೆ ಜಾಸ್ತಿ ಬೇಕಾ ನೀವು ಮೆಣಸಿನಕಾಯಿ ಹಾಕೋಬೋದು. ನೋಡಿ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ, ಮತ್ತು ಒಂದು ಅರ್ಧ ಸ್ಪೂನು ಮೆಂತ್ಯ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಉಂಡೆ ಹುಣಸೆ ಹಣ್ಣನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ನಾನೀಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಇದು ಕೆಸುವಿನ ಎಲೆ ಈ ರೀತಿ ಇರಬೇಕು. ಇದು ನಾನು ತೋಟದಿಂದ ತಗೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೇನೆ. ಈ ರೀತಿ ನಾವು ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾವು ಅಕ್ಕಿ ಮತ್ತು ಕಡಲೆಬೇಳೆನ ಸ್ವಲ್ಪ ಮೆಂತ್ಯನ ಹಾಕ್ಕೊಂಡು ಚೆನ್ನಾಗಿ ತೊಳೆದು ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಡುವ. ಒಂದು 2-3 ಸತಿ ನಾವು ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗ್ತದೆ. ನೋಡಿ, ಈ ರೀತಿ ತೊಳೆದು ನಾವು ಅದನ್ನು ಮುಚ್ಚಿಡೋಣ. ಈಗ ನೋಡಿ, ಅರ್ಧ ಗಂಟೆ ನಂತರ ಅಕ್ಕಿ ಒಳ್ಳೆ ನೆಂದಿದೆ. ಈಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಒಂದು ಸಣ್ಣ ಪಾತ್ರೆಗೆ ತೆಂಗಿನ ತುರಿ, ಒಣಮೆಣಸು, ಕೊತ್ತಂಬರಿ ಒಂದು 2 ಸ್ಪೂನ್ನಷ್ಟು, ಮತ್ತು ಜೀರಿಗೆ 1 ಸ್ಪೂನ್ನಷ್ಟು, ಮತ್ತು ಬೆಲ್ಲ, ಮತ್ತು ಹುಣಸೆ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈಗ ನಾನು ಅದನ್ನು ಅದಕ್ಕೆ ಈಗಾಗಲೇ ತೊಳೆದಿಟ್ಟಂಥ ಅಕ್ಕಿನ ಕೂಡ ನೀರನ್ನು ಬಸಿದು ಇದಕ್ಕೆ ಹಾಕ್ತಾಯಿದ್ದೇನೆ. ಈಗ ನಾವು ಅದನ್ನು ಸ್ವಲ್ಪ ಸ್ವಲ್ಪವೇ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಮಿಕ್ಸಿಲಾದರೂ ಆಯಿತು, ಗ್ರೈಂಡರ್ಲಾದರೂ ಆಯಿತು. ನೋಡಿ, ಮಸಾಲೆ ರೆಡಿ ಆಯಿತು. ಈಗ ನಾನು ಈ ರೀತಿ ಕಲಿಸ್ಕೊಂಡಿದ್ದೇನೆ. ನೋಡಿ, ತುಂಬ ನೈಸ್ ಆಗಬಾರ್ದು, ತುಂಬ ತರಿತರಿ ಇರಬಾರ್ದು. ನೋಡಿ, ಈ ರೀತಿ ಇರಬೇಕು. ಈಗ ನಾವು ಕೆಸುವಿನ ಎಲೆನ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈ ರೀತಿ ನಾವು ಮಸಾಲೆನ ನಿಧಾನವಾಗಿ ಈ ರೀತಿ ಹಾಕೋಬೇಕು. ತುಂಬ ಒಳ್ಳೆಯದಾಗಿ ಬರ್ತದೆ. ನೀವು ಮನೆಯಲ್ಲಿ ಮಾಡಿ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ಒಂದೊಂದಾಗಿ ನಾವು ಇದನ್ನು ಹಾಕೊಳ್ಳೋಣ.
ಮತ್ತು ನಾವು ಇಡ್ಲಿ ಕೇಸ್ನಲ್ಲಿ ಇದನ್ನು ಇಟ್ಟು ಬೇಯಿಸಬೇಕಾಗ್ತದೆ. ನೋಡಿ, ಈ ರೀತಿ ಮಸಾಲೆ ಹಚ್ಕೊಂಡಿದ್ದೀನಿ. ಈಗ ನಿಧಾನವಾಗಿ ಇದನ್ನು ನಾವು ಈ ರೀತಿ ಮಸಾಲೆ ಎಲ್ಲ ಎಲ್ಲ ಕಡೆ ಹಚ್ಚಿ ನಾವು ರೆಡಿ ಮಾಡಿ ತೆಗೆದಿಟ್ಕೊಳ್ಳೋಣ. ಈ ರೀತಿ ನಿಧಾನವಾಗಿ ಮಡಚಿ ನಾವು ತೆಗೆದಿಟ್ಕೊಂಡಿದ್ದೇನೆ. ಈಗ ಇನ್ನೊಂದು ನಿಮಗೆ ಮಾಡೋ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ನಿಧಾನವಾಗಿ ಮಸಾಲೆನ ಹಚ್ಕೋಬೇಕು. ಒಂದರ ಮೇಲೊಂದು ಎಲೆನೇ ಇಟ್ಕೊಂಡು ನಾವು ರೆಡಿ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿ ಬರ್ತಿದ್ದು. ಈಗ ನೋಡಿ, ಇನ್ನೊಂದು ಎಲೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಮೊದಲು ದೊಡ್ಡ ಎಲೆ, ಒಂದು ಸ್ವಲ್ಪ ಸಣ್ಣ ಎಲೆ, ಅದಕ್ಕಿಂತ ತೀರಾ ಸಣ್ಣದು ಕೊನೆಗೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಮೊದಲ ರೀತಿಯ ಮಡಚ್ಕೊಂಡು ನಾವು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಮತ್ತು ಒಲೆಯ ಮೇಲೆ ಇಡ್ಲಿ ಕೇಸನ್ನು ಇಟ್ಕೊಂಡು ಅದಕ್ಕೆ ನೀರನ್ನು ಹಾಕಿ, ನೀರು ಕುದೀತಾ ಇರಬೇಕು. ಅದಕ್ಕೆ ನಾವು ಇದು ಎರಡನ್ನು ಇಟ್ಟು ಒಂದು 20 ನಿಮಿಷ ಚೆನ್ನಾಗಿ ಬೇಯಿಸೋಣ. ಈಗ ನೋಡಿ, 20 ನಿಮಿಷ ನಂತರ ಇದು ಬೆಂದಿದೆ, ಒಳ್ಳೆ ಚೆನ್ನಾಗಾಗಿ ಇದೆ. ಇದನ್ನು ನಾವೀಗ ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇದು ನೋಡಿ, ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಇದು ನಾವು ಹೀಗೆಯೇ ತಿನ್ಬೋದು. ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಗಿಟ್ನಿ ಅಗತ್ಯ ಇರಲಿಲ್ಲ. ನೋಡಿ, ಬಿಸಿ ಬಿಸಿಯಾದ ಪತ್ರೊಡೆ ರೆಡಿ. ನಾನಿದನ್ನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಇಟ್ಕೊಂಡಿದ್ದೇನೆ. ಇದು ಈ ರೀತಿ ನಾವು ತಿನ್ಬೋದು. ಅದಕ್ಕೆ ನಾನೊಂದು ರೀತಿಯ ಒಗ್ಗರಣೆ ಕೂಡ ರೆಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಒಂದು ಮೀಡಿಯಮ್ ಉರಿಲಿ ಒಂದು ಬಾಣಲೆ ಇಟ್ಕೊಂಡು ನಾವು ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಉಡುಪಿಲಿ ಈ ಕೊಬ್ಬರಿ ಎಣ್ಣೆನ ಬಳಸ್ತಾರೆ. ನೀವು ಬೇಕಾದರೆ ನೀವು ಬೇಕಾದ ಎಣ್ಣೆನ ಬಳಸ್ಕೋಬೋದು. ನೋಡಿ, ಇದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆನ ಹಾಕ್ಕೊಂಡು ನಾವು ಕೆಂಪಾಗಿ ಹುರ್ಕೋಬೇಕು. ನೋಡಿ, ಈಗ ನಿಧಾನವಾಗಿ ನಾನು ಅದನ್ನು ರೋಸ್ಟ್ ಮಾಡ್ತಾ ಇದ್ದೇನೆ. ಈಗ ಅದಕ್ಕೆ ಒಂದು ಎರಡು ತುಂಡು ಒಣಮೆಣಸಿನಕಾಯಿನ ಹಚ್ಚಿಟ್ಟಿದ್ದನ್ನ ಹಾಕ್ಕೊಂಡಿದ್ದೇನೆ. ಕರಿಬೇವು ಸೊಪ್ಪು ಕೂಡ ಹಾಕ್ಕೊಂಡಿದ್ದೇನೆ.
ಈಗ ಒಗ್ಗರಣೆ ಒಂದು ಹಂತಕ್ಕೆ ಬಂತು. ಈಗ ಅದಕ್ಕೆ ನಾವು ರೆಡಿ ಮಾಡಿಟ್ಟಂಥ ಪತ್ರೊಡೆ ತುಂಡುಗಳನ್ನ ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ನಿಧಾನವಾಗಿ ನಾವು ಫ್ರೈ ಮಾಡ್ಕೊಳ್ಬೋದು. ಇದು ಈಗಾಗಲೇ ಬೆಂದಿದೆ, ಆದರೆ ಒಗ್ಗರಣೆಗೆ ಜೊತೆ ನಾವು ಇದು ಸೇರಬೇಕು. ನೋಡಿ, ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೇಲೆ ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಭಾಳ ಟೇಸ್ಟಿಯಾಗಿ ಬರ್ತದೆ ಸಕ್ಕರೆ ಹಾಕ್ಕೊಂಡ್ರೆ. ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆಯೇ ಸೇವಿಸ್ಬೋದು. ಈಗ ನೋಡಿ, ರೆಡಿ ಆಯಿತು ಒಳ್ಳೆಯ ಬಿಸಿ ಬಿಸಿಯಾದ ಪತ್ರೊಡೆಯ ಒಗ್ಗರಣೆ. ನೋಡಿ, ಇದು ನಾನೀಗ ನೋಡಿ ಈಗ ನಾನು ಒಂದು ಸಣ್ಣ ಪ್ಲೇಟ್ನಲ್ಲಿ ಹಾಕ್ಕೊಂಡಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.